ನಮಸ್ಕಾರ ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು, ಬಳ್ಳಿಗಳು ಎಲ್ಲ ರೀತಿಯದೇ ನಮ್ಮಲ್ಲಿ. ಅದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ನೋಡಿ, ಇದು ಹತ್ತಿ ಮರದ ಗಿಡ. ಇದು ಬಂದು ಅಮೃತ ಬಳ್ಳಿ. ಇದು ಬಂದು ದಾಸವಾಳ. ಇನ್ನೂ ಹೂವು ಬಂದಿಲ್ಲ. ಲೋಟಸ್ದು. ಇದು ಬಂದು ಶುಗರ್ ಸಂಬಂಧಪಟ್ಟದ್ದು. ಇನ್ಸುಲಿನ್ ಅಂತ. ಇದು ಪುನರ್ನವ ತುಳಸಿ. ನೋಡಿ, ದಟ್ಟವಾಗಿ ಚೆನ್ನಾಗಿ ಬೆಳೆದಿದೆ ಇದು. ಇದು ಬಂದು ಇದರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ ಇದೆ. ಯಾವುದೇ ಗಾಯಗಳ ಮೂಳೆ ಸಂಬಂಧಪಟ್ಟ ಏನೇ ಇರಲಿ ಅದನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ವಂಗರವಳ್ಳಿ ಅಂತಾರೆ. ನೇಲನಲ್ಲಿ, ತುಂಬೆ, ದೊಡ್ಡಪತ್ರೆ. ನಮ್ಮ ದೇಹದಲ್ಲಿ ಅತಿ ಹೆಚ್ಚು ಹೀಟಿದ್ದರೆ ಕಡಿಮೆ ಮಾಡೋ ಶಕ್ತಿ ಇದಕ್ಕಿದೆ. ಇದೇ ನಮ್ಮ ಆಡು ಭಾಷೆಯಲ್ಲಿ ಇದನ್ನು ಈ ಸೊಪ್ಪು ತಿನ್ನೋದ್ರಿಂದ, ಸೇವನೆ ಮಾಡೋದ್ರಿಂದ ನಮಗೆ ಹೀಟನ್ನು ಕಡಿಮೆ ಮಾಡ್ತದೆ. ನಾನಾ ರೀತಿಯ ಪೋಷಕಾಂಶಗಳನ್ನು ಅಡಕವಾಗಿ ಇಟ್ಕೊಂಡಿದೆ. ಇದು ನಾವು ಸ್ವತಃ ಬೆಳೆಸ್ಕೊಂಡು ನಾವು ಬೆಳೆಸಿ ಯಾವುದೇ ರಹಿತ ಏನು ರಾಸಾಯನಿಕ ರಹಿತವಾಗಿ ಇದನ್ನು ಬೆಳೆಸಬೇಕು. ಇದು ಬೆಳೆಸಿರೋದ್ರಿಂದ ನಮಗೆ ಉಪಯೋಗಗಳು ಜಾಸ್ತಿ ಇದೆ. ಇದು ಒಂದು ಬೀಜ ಹಾಕ್ಬಿಟ್ರೆ ಸಾಕು, ಇಷ್ಟು ಬೀಜ ಅದಷ್ಟು ಬರುತ್ತೆ. ಮತ್ತೆ ಕಟ್ ಕಟ್ ಮಾಡಿ ಮತ್ತೆ ಅದನ್ನು ಸ್ಪೌಟ್ ಆಗ್ತದೆ. ಅಂತಹ ಶಕ್ತಿ ಉಳ್ಳ ಒಂದು ಈ ರಣಪಾಳೆ ಅಂತಾರೆ ಇದನ್ನು. ಇದೆರಡು ಪುದೀನ, ಪುದೀನ, ದಾಸವಾಳ, ಮಂಗನಕೋಡು, ಇದಂತೂ ಬಹಳ ಇಂಪಾರ್ಟೆಂಟು. ವಿಂಕಾರೋಜ, ಒಣಗೋನೆ, ಈ ಎಲ್ಲ ರೀತಿಯ ಗಿಡ ಮರಗಳು ಸ್ವಲ್ಪ ಜಾಗ ಇದ್ದರೆ ಸಾಕು, ನಾವಲ್ಲೇ ಬೆಳೆಸ್ಕೋಬೋದು. ಬೆಳೆಸ್ಕೊಂಡು ಅವುಗಳನ್ನು ಉಪಯೋಗಿಸ್ಕೋಬೇಕು. ಯಾವಾಗ ಉಪಯೋಗಿಸ್ಕೊತೀವೋ ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನು ನಾವು, ಇದು ನಂದಿ ಬಟ್ಲು ಅಂತ, ನಂದಿ ಬಟ್ಲು ಕಾಯಿಲೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ಅದು ಬಿಟ್ಟು ಏನು ಮಾಡ್ತಾಯಿದ್ದೀವಿ ನಾವು, ರಾಸಾಯನಿಕ ಮೊರೆ ಹೋಗಿ ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ ನಾವು. ಈ ತರಿಸ್ಕೊ ಈ ಕಾಯಿಲೆಗಳು ತರಿಸ್ಕೊಳ್ಳೋದು ಅಲ್ಲದೇ ನೋಡಿ, ಇದು ಬಂದು ಭೃಂಗರಾಜ ಭೃಂಗರಾಜ ಎಲ್ಲ ನಮ್ಮ ಪಾಟ್ಗಳಲ್ಲೇ ಬೆಳೆಸ್ಕೊಂಡು ಅದನ್ನು ಉಪಯೋಗಿಸ್ಕೊಳ್ತಾ ಬಂದರೆ ನಮಗೆಷ್ಟೋ ಕಾಯಿಲೆಗಳು ವಾಸಿಯಾಗುತ್ತೆ, ಮತ್ತು ಕಾಯಿಲೆಗಳು ಸಹ ಬರಲ್ಲ. ಸ್ನೇಹಿತರೆ, ಈ ಮೆಡಿಸಿನಲ್ ಪ್ಲ್ಯಾಂಟ್ಸನ್ನು ಯಾವ ಥರ ಬೆಳೆಸ್ಕೋಬೇಕು ಅಂದರೆ, ಒಂದು ಪಾಟ್ ಎತ್ಕೊಂಡ್ಬಂದು ಕೆಳಗಡೆ ಹೋಲ್ಸುತ್ತೆ, ಸ್ವಲ್ಪ ಸಣ್ಣ ಕಲ್ಲು ಇಟ್ಬಿಟ್ಟು ಅದ್ರ ಮೇಲೆ ಮಿಶ್ರಣ ಮಾಡ್ತಕ್ಕಂತಹ ಗೊಬ್ಬರವನ್ನು ಹಾಕಿ ತುಂಬಿ ಬೀಜನೋ ಒಂದು ಕಡ್ಡಿನೋ ಹಾಕಿದಾಗ ಅದು ಬರ್ತದೆ. ಅದಕ್ಕೆ ನೀರು ಹಾಕ್ಕೊಂತ ಬಂದರೆ ಆಗಾಗ ಸ್ವಲ್ಪ ಮುತ್ತಜ್ಜ ಇಂತಹ ದಟ್ಟವಾದ ಗಿಡಗಳಾಗ ಸಾಧ್ಯವಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.